ರಚನೆಯ ಬಗ್ಗೆ ಅನೇಕ ಚರ್ಚೆಗಳು ನಡೀತಾ ಇರುವಂಥ ಈ ಸಂದರ್ಭದಲ್ಲಿಯೇ MLC BK Hariprasad ಅವರಿಗೂ ಸಂಪುಟದಲ್ಲಿ ಸ್ಥಾನ ಸಿಗುತ್ತೆ ಎನ್ನುವ ವಿಚಾರ ಚರ್ಚೆಯಲ್ಲಿದೆ. ಹೀಗಿರುವಾಗ CM Siddaramaiah MLC BK Hariprasad ನಿವಾಸಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅದು ಕೂಡ ದಿಢೀರ್ ಭೇಟಿ. BK Hariprasad ನಿವಾಸದಲ್ಲಿ ಭೇಟಿಯಾಗಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಬೆಂಗಳೂರಿನ ಸದಾಶಿವನಗರದಲ್ಲಿರುವ BK Hariprasad ನಿವಾಸ. ಕೆಸಿ ವೇಣುಗೋಪಾಲ್, ಸುರ್ಜೇವಾಲಾ ಭೇಟಿ ಬಳಿಕ ಸಿಎಂ ಭೇಟಿ ಕೊಟ್ಟಿದ್ದಾರೆ. ಎಐಸಿಸಿ ನಾಯಕರ ಭೇಟಿ ಬಳಿಕ ಮಹತ್ವ ಪಡೆದುಕೊಳ್ತಾ ಇದೆ ಸಿಎಂ ಭೇಟಿ. ಸಿಎಂಗೆ ವಸತಿ ಸಚಿವ ಜಮೀರ್ ಅಹಮದ್ ಹಾಗೂ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್ ಕೂಡ ಸಾಥ್ ಕೊಟ್ಟಿದ್ದಾರೆ. ಹೇಳಿ ಕೇಳಿ BK Hariprasad ಅತ್ಯಂತ ಹಿರಿಯ ಕಾಂಗ್ರೆಸ್ ನಾಯಕ, ಕೇಂದ್ರದಲ್ಲಿಯೂ ಕೂಡ ಕೆಲಸ ಮಾಡಿದಂಥ ಅನುಭವ ಇದೆ. ಅನೇಕ ವರ್ಷಗಳ ಕಾಲ ಗಾಂಧಿ ಕುಟುಂಬದ ಜೊತೆ ಒಡನಾಟ ಇಟ್ಟುಕೊಂಡಿರುವಂಥ ನಾಯಕ. ಅದರ ಜೊತೆ ಜೊತೆಗೆ ರಾಜ್ಯದಲ್ಲೂ ಕೂಡ ತನ್ನದೇ ಆದ ಪ್ರಾಬಲ್ಯವನ್ನು ಹೊಂದಿರುವಂಥ BK Hariprasad ರಾಜ್ಯ ರಾಜಕಾರಣಕ್ಕೆ ಮರಳಿದಾಗ ಅವರಿಗೆ ಅನಿವಾರ್ಯವಾಗಿ, ಯಾಕಂತ ಹೇಳಿದ್ರೆ ರಾಜ್ಯಸಭೆ ಸದಸ್ಯ ಆದಂಥವರು, ಕೇಂದ್ರದಲ್ಲಿ ಮಂತ್ರಿ ಆದಂಥವರು, ಅಗೇನ್ ರಾಜ್ಯದಲ್ಲಿ ಅವರಿಗೆ ಮತ್ತೆ ಸ್ಥಾನಮಾನ ಕೊಡಬೇಕು ಅಂತ ಹೇಳಿದಾಗ ಮೇಲ್ಮನೆ ಸೂಕ್ತ ಅಂತ ಹೇಳಿ ಮೇಲ್ಮನೆಗೆ ಅವರನ್ನು ಕಳಿಸಲಾಯಿತು. ಲೋಕಸಭೆ ಚುನಾವಣೆಗೆ ನಿಂತು ಸ್ಪರ್ಧಿಸಿ ಸೋಲನ್ನು ಅನುಭವಿಸಿದ ಬಳಿಕ ಅವರಿಗೆ MLC ಮಾಡಲಾಯಿತು. ಆ ಬಳಿಕ ಅವರನ್ನು ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡಬೇಕು ಅಂತ ಹೇಳಿ ಕಳೆದ ಬಾರಿಯೇ ಬೊಮ್ಮಾಯಿ ಅವಧಿಯಲ್ಲಿಯೇ ಅದು ಚರ್ಚೆ ಆಗಿತ್ತು, ಬಟ್ ಆಗಲಿಲ್ಲ. ಆನಂತರದಲ್ಲಿ BK Hariprasad ಸರ್ಕಾರ ರಚನೆಯಾದ ಮೇಲೆ BK ಹರಿಪ್ರಸಾದ್ಗೂ ಕೂಡ ಸಂಪುಟದಲ್ಲಿ ಸ್ಥಾನ ಸಿಗುತ್ತೆ ಎನ್ನುವ ಲೆಕ್ಕಾಚಾರಗಳಿತ್ತು. ಆದರೂ ಕೂಡ ಸಂಪುಟದಲ್ಲಿ ಸ್ಥಾನ ಸಿಗಲಿಲ್ಲ. ಆ ಕಾರಣಕ್ಕಾಗಿಯೇ ಕೆಲವು ಅಸಮಾಧಾನದ ಮಾತುಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ BK Hariprasad ಮಾತನಾಡ್ತಾ ಬಂದಿದ್ದರು. ಈಗ 2 ವರ್ಷಗಳ ಬಳಿಕ, ಮೊನ್ನೆಯಷ್ಟೇ ಸಾಧನಾ ಸಮಾವೇಶ ಆಯಿತು ಹೊಸಪೇಟೆಯಲ್ಲಿ. 2 ವರ್ಷದ ಬಳಿಕ ಇದೀಗ ಒಂದು ವೈಬ್ಸ್ ಕ್ರಿಯೇಟ್ ಆಗಿದೆ. ಸಿದ್ದರಾಮಯ್ಯ ಸಂಪುಟದಲ್ಲಿ ಕೆಲವಷ್ಟು ಬದಲಾವಣೆಗಳಾಗತ್ತೆ, ಹೊಸಬರನ್ನು ಸೇರ್ಪಡೆ ಮಾಡಿಕೊಳ್ಳಲಾಗತ್ತೆ ಅಂತ ಹೇಳಿ. ಹೀಗಾಗಿ BK ಹರಿಪ್ರಸಾದ್ಗೆ ರಾಜ್ಯ ಸಂಪುಟದಲ್ಲಿ, ಸಿದ್ದರಾಮಯ್ಯ ಸಂಪುಟದಲ್ಲಿ ಸ್ಥಾನ ಸಿಗುವ ಲಕ್ಷಣಗಳು ಪಕ್ಕಾ ಆಗ್ತಾ.